ಎಲ್ಲರಿಗೂ ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಸಮಾಜಶಾಸ್ತ್ರ ವಿಭಾಗದ ಅಧ್ಯಾಯ ಸಮುದಾಯ. ಸಮುದಾಯ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ನಿರ್ದಿಷ್ಟ ಪ್ರದೇಶದಲ್ಲಿ ಸಾಮಾನ್ಯ ಸಾಮಾಜಿಕ ಬದುಕು ನಡೆಸುವ ಪರಿಕಲ್ಪನೆಯೇ ಡ್ಯಾಶ್ ಸಮುದಾಯ. ಸಮುದಾಯ ಅಂತ ಕರೀತಾರೆ. ಭಾರತೀಯ ಸಮಾಜದ ಆಧಾರ ಸ್ತಂಭ ಡ್ಯಾಶ್ ಸಮುದಾಯ. ಗ್ರಾಮೀಣ ಸಮುದಾಯ. ಗ್ರಾಮೀಣ ಸಮುದಾಯ. ಈಶಾನ್ಯ ವಲಯದ ಆದಿವಾಸಿಗಳು ಡ್ಯಾಶ್ ಜನಾಂಗಕ್ಕೆ ಸೇರಿದವರಾಗಿರುತ್ತಾರೆ. ಮಂಗೋಲರು. ಮಂಗೋಲರ ಜನಾಂಗಕ್ಕೆ ಸೇರಿದವರಾಗಿರುತ್ತಾರೆ. ನೆಕ್ಸ್ಟು ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ನಗರ ಎಂದರೇನು? ಸಾಪೇಕ್ಷ ದೊಡ್ಡ ಗಾತ್ರದ, ಹೆಚ್ಚು ಜನಸಾಂದ್ರತೆಯುಳ್ಳ ಹಾಗೂ ಸಾಮಾಜಿಕವಾಗಿ ವೈವಿಧ್ಯತೆಯನ್ನು ಹೊಂದಿದ ಜನರ ಶಾಶ್ವತ ನೆಲೆಯನ್ನು ನಗರ ಎನ್ನುವರು. ನೆಕ್ಸ್ಟ್ ಹೋಗೋಣ. ಕೈಗಾರಿಕೀಕರಣ ಯಾವುದನ್ನು ಸೂಚಿಸುತ್ತದೆ? ಕೈಗಾರಿಕೀಕರಣವು ಕೈಗಾರಿಕೆಗಳ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಕೈಗಾರಿಕೀಕರಣವು ಕೈಗಾರಿಕೆಗಳ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಗ್ರಾಮ ಎಂಬ ಪರಿಕಲ್ಪನೆಯನ್ನು ತಿಳಿಸಿ. ಸಾಮಾನ್ಯ ಜೀವನ ನಡೆಸುವ ಮತ್ತು ಕಡಿಮೆ ಜನಸಂಖ್ಯೆಯುಳ್ಳ ಗುಂಪನ್ನು ಗ್ರಾಮ ಎನ್ನುವರು. ಸಾಮಾನ್ಯ ಜೀವನ ನಡೆಸುವ ಮತ್ತು ಕಡಿಮೆ ಜನಸಂಖ್ಯೆಯುಳ್ಳ ಗುಂಪನ್ನು ಗ್ರಾಮ ಎನ್ನುವರು. ಮಾನವಶಾಸ್ತ್ರದ ಪದಕೋಶ ಬುಡಕಟ್ಟು ಎಂಬ ಪದಕ್ಕೆ ಯಾವ ವಿವರಣೆ ನೀಡುತ್ತದೆ? ಮಾನವಶಾಸ್ತ್ರದ ಪದಕೋಶ ಸಾಮಾನ್ಯವಾಗಿ ನಿರ್ದಿಷ್ಟ ಭೂಪ್ರದೇಶ, ಭಾಷೆ, ಸಾಂಸ್ಕೃತಿಕ ಸಾಮ್ಯತೆ ಮತ್ತು ಸಾಮಾಜಿಕ ಸಂಘಟನೆಯನ್ನು ಹೊಂದಿದ ಸಮೂಹ.
ನೆಕ್ಸ್ಟ್ ಹೋಗೋಣ. ನಗರ ಸ್ವರೂಪದ ಲಕ್ಷಣಗಳನ್ನು ನಿರೂಪಿಸಿ. ಉತ್ತರವನ್ನು ನೋಡೋಣ. ನಗರ ಸ್ವರೂಪದ ಲಕ್ಷಣಗಳು: ಸಾಮಾಜಿಕ ವೈವಿಧ್ಯತೆ, ಅಂದರೆ ನಗರಗಳು ಸಾಮಾಜಿಕ ವೈವಿಧ್ಯತೆಯಿಂದ ಕೂಡಿರ್ತವು. ಅನಾಮಿಕತೆ, ಸಾಮಾಜಿಕ ಚಲನೆ, ವ್ಯಕ್ತಿವಾದ, ವಿಲಾಸವಾದ, ಸಂಘಟನೆಗಳ ಬೆಳವಣಿಗೆ, ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಪರಿವರ್ತನೆ, ಸಾಮಾಜಿಕ ಪರಿವರ್ತನೆ. ಗ್ರಾಮ ಸಮುದಾಯದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರವನ್ನು ನೋಡೋಣ. ಗ್ರಾಮ ಸಮುದಾಯದ ಲಕ್ಷಣಗಳು: ಚಿಕ್ಕ ಗಾತ್ರದ ಸಮುದಾಯ, ಅನ್ಯೋನ್ಯ ಸಂಬಂಧಗಳು, ಸಾಮಾಜಿಕ ಐಕ್ಯತೆ, ಅನೌಪಚಾರಿಕ ನಿಯಂತ್ರಣ, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಕೃಷಿಯ ಪ್ರಾಧಾನ್ಯತೆ, ನಿಸರ್ಗದ ಪ್ರಭಾವ, ನೆರೆಹೊರೆಯ ಪ್ರಭಾವ, ನೆರೆಹೊರೆಯ ಪ್ರಭಾವ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಗ್ರಾಮ ಸಮುದಾಯದ ಸಮಸ್ಯೆಗಳನ್ನು ತಿಳಿಸಿ. ಗ್ರಾಮ ಸಮುದಾಯದ ಸಮಸ್ಯೆಗಳು: ಕೃಷಿ ಸಮಸ್ಯೆಗಳು, ಗುಡಿ ಕೈಗಾರಿಕೆ ಸಮಸ್ಯೆಗಳು. ಗುಡಿ ಕೈಗಾರಿಕೆ ಅಂದರೆ ಗೃಹ ಕೈಗಾರಿಕೆ. ಗೃಹ ಕೈಗಾರಿಕೆ ಅಂದ್ರೆ ಒಂದೇ, ಗುಡಿ ಕೈಗಾರಿಕೆ ಅಂದರೂ ಕೂಡ ಒಂದೇ. ಅನಕ್ಷರತೆ, ಬಡತನ, ನಿರುದ್ಯೋಗ, ಆರೋಗ್ಯ ವ್ಯವಸ್ಥೆಯ ಕೊರತೆ, ಆರೋಗ್ಯ ವ್ಯವಸ್ಥೆಯ ಕೊರತೆ, ನಾಗರಿಕ ಸೌಲಭ್ಯಗಳ ಕೊರತೆ, ನಾಗರಿಕ ಸೌಲಭ್ಯಗಳ ಕೊರತೆ. ಓಕೆ, ನೆಕ್ಸ್ಟ್ ಹೋಗೋಣ. ಬುಡಕಟ್ಟು ಜನಾಂಗದ ವಿಶಿಷ್ಟ ಲಕ್ಷಣಗಳನ್ನು ಗುರುತಿಸಿ. ಬುಡಕಟ್ಟು ಜನಾಂಗದ ಲಕ್ಷಣಗಳು: ಸಾಮಾನ್ಯ ಭೂಪ್ರದೇಶ, ಕುಟುಂಬ ಸಮೂಹಗಳ ಗುಂಪು, ಒಳ ಬಾಂಧವ್ಯದ ಕ್ರಮ, ಸಾಮಾನ್ಯ ಭಾಷೆ, ಸರಳತೆ, ಸಾಮಾನ್ಯ ಧರ್ಮ, ಸಾಮಾನ್ಯ ಸಂಸ್ಕೃತಿ, ಸಾಮಾನ್ಯ ಹೆಸರು, ಸಾಮಾನ್ಯ ಹೆಸರು. ಇವೆಲ್ಲವೂ ಬುಡಕಟ್ಟು ಜನಾಂಗದ ಲಕ್ಷಣಗಳು. ಭಾರತೀಯ ಬುಡಕಟ್ಟು ಜನಾಂಗವನ್ನು ಹೇಗೆ ವಿಭಾಗಿಸಬಹುದು? ಉತ್ತರವನ್ನು ನೋಡೋಣ. ಭಾರತೀಯ ಬುಡಕಟ್ಟು ಜನಾಂಗದ ವಿಭಾಗಗಳು: ಈಶಾನ್ಯ ವಲಯದ ಆದಿವಾಸಿಗಳು, ಕೇಂದ್ರ ವಲಯದ ಆದಿವಾಸಿಗಳು, ದಕ್ಷಿಣದ ಆದಿವಾಸಿಗಳು. ಅಂದರೆ ಭಾರತದ ಈಶಾನ್ಯ ವಲಯದ ಆದಿವಾಸಿಗಳು, ಹಾಗೆ ಭಾರತದ ಕೇಂದ್ರ ವಲಯದ ಆದಿವಾಸಿಗಳು, ಹಾಗೆ ದಕ್ಷಿಣ ಭಾರತದ ಆದಿವಾಸಿಗಳು. ಒಟ್ಟು ಮೂರು ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ.